ವೀಕ್ಷಕರೇ, ಈಗ ಪ್ರಪಂಚ ಹೇಗಾಗಿದೆ ಅಂತಂದರೆ ದುಡ್ಡಿದ್ರೆ ಸಾಕು, ಏನು ಬೇಕಾದರೂ ಕೊಂಡ್ಕೊಳ್ಬೋದು ಅಂತಂದ್ಬಿಟ್ಟು ಕೆಲವೊಬ್ಬರು ಹೇಳಿದ್ರೆ, ಇಲ್ಲ ದುಡ್ಡಿಂದ ಏನೂ ಆಗಲ್ಲ ಅಂತ ಕೂಡ ಕೆಲವೊಬ್ಬರು ಹೇಳ್ತಾರೆ. ಆದರೆ ಇಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಒಪಿನಿಯನ್ ಇರುತ್ತೆ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ಆದರೆ ಇವತ್ತು ಫೆಬ್ರವರಿ ಫೋರ್ಟೀನ್ತು ಇನ್ನಿಲ್ಲಿ ಆಫರ್ ಮೇಲೆ ಆಫರ್ ಕೊಡ್ತಿದ್ದಾರಂತೆ. ಇನ್ನಿಲ್ಲಿ ಆಫರ್ ಅಂದಿದ ತಕ್ಷಣವೇ ಎಲ್ಲರೂ ಕೂಡ ಅನ್ಕೊಳ್ಳೋದೇನು ಅಂತಂದರೆ, ಓ ಬಟ್ಟೆಗಳಿಗೆ ಆಫರ್ ಕೊಡ್ತಿರ್ಬೋದು, ಇಲ್ಲಾಂದರೆ ಫುಡ್ಗೆ ಆಫರ್ ಕೊಡ್ತಿರ್ಬೋದು ಅಂತ ಅನ್ಕೊಂಡಿದ್ದೀರಾ. ಬಟ್ ಆದರೆ ನಿಮಗೆ ತಮ್ಲೈನಲ್ಲೇ ಗೊತ್ತಾಗಿರುತ್ತೆ ನಿಜವಾಗ್ಲೂ ಕೂಡ ಪ್ರಪಂಚ ಯಾವ ರೀತಿ ಕೆಟ್ಟೋಗಿದೆ ಅಂತಂದರೆ, ಈಗ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಕೊಟ್ಟರೆ ಇಲ್ಲಿ ಪ್ರೇಮಿಗಳ ದಿನಕ್ಕೆ ಬಾಡಿಗೆಗೆ ಬಾಯ್ ಫ್ರೆಂಡ್ ಕೂಡ ಸಿಗ್ತಾರಂತೆ. ಈ ಥರದ ಒಂದು ವಿಚಾರ ಸಿಕ್ಕಾಪಟ್ಟೆಯಲ್ಲಿ ಸದ್ಗುಣ ಮಾಡ್ತಿದೆ. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಬಟ್ ಕೆಲವೊಬ್ರಿಗೆ ಗೊತ್ತಿರಲ್ಲ, ಗೊತ್ತಿಲ್ಲದೆ ಇರೋರಿಗೆ ಈ ಒಂದು ವಿಚಾರ ಹೇಳ್ತಿರೋದು ಅಷ್ಟೇ. ಇನ್ನಿಲ್ಲಿ ಬಾಡಿಗೆಗೆ ಬಾಯ್ ಫ್ರೆಂಡ್ ಸಿಗ್ತಾನೆ ಅಂತಂದ್ಬಿಟ್ಟು ಕೆಲವೊಂದು ನಗರದಲ್ಲಿ ಇಲ್ಲಿ ಪೋಸ್ಟ್ ಕೂಡ ಅಂಟಿಸಿದ್ದಾರೆ. ನಿಜವಾಗ್ಲೂ ಕೂಡ ಎಷ್ಟು ಅಸಹ್ಯ ಅಂತ ಅನ್ಸಿದ್ರೆ ಇಂಥವ್ರನ್ನ ನೋಡಿದ್ರೆ ಏನ್ರಲ್ಲಿ ಹೊಡಿಬೇಕು ಅಂತ ಅಂದ್ಬಿಟ್ಟು ಗೊತ್ತಾಗಲ್ಲ. ಏನಕ್ಕೆ ಅಂತಂದರೆ ಬಾಯ್ ಫ್ರೆಂಡ್ ಬೇಕು ಅಂದರೆ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ನೀವು ಪೇ ಮಾಡಿದ್ರೆ ಸಾಕು, ಇನ್ನಿಲ್ಲಿ ನಿಮಗೆ ಬಾಯ್ ಫ್ರೆಂಡ್ ಸಿಗ್ತಾನೆ ಅಂತಂದ್ಬಿಟ್ಟು ಇಲ್ಲಿ ಕೆಲವೊಂದು ಕಡೆ ಪೋಸ್ಟ್ ಕೂಡ ಹಚ್ಚಿದ್ದಾರೆ. ಇನ್ನು ಜಯನಗರ ಬನಶಂಕರಿ ಭಾಗದಲ್ಲಿ ಮತ್ತೆ ಈ ಥರ ಪೋಸ್ಟ್ಗಳು ಹಚ್ಚಿಬಿಟ್ಟು ಜಯನಗರ ಏಟ್ ಬ್ಲಾಕು ಮತ್ತು Banashankari B D A complex ಹತ್ರ ಈ ರೀತಿಯಾದ ಪೋಸ್ಟ್ಗಳನ್ನ ಗೋಡೆಗಳ ಮೇಲೆ ಹಚ್ಚಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಇಲ್ಲಿ ಪ್ರೇಮಿಗಳ ದಿನನ ಇಲ್ಲಿ ಸಂಭ್ರಮದಿಂದ ಆಚರಿಸ್ತಿದ್ದಾರೆ. ಬಟ್ ಕೆಲವೊಬ್ರು ವಂಚಕರು ಅಂದರೆ ಈ ರೀತಿ ಒಂದು ಬಂಡವಾಳ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತಾರೆ ಇದನ್ನ. ಏನಕ್ಕೆ ಅಂತಂದರೆ ನೀವು ನೋಡ್ಬೋದು ಯಾವ ರೀತಿ ಸ್ಕ್ಯಾಮ್ಗಳು ನಡೀತಿದೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಇಲ್ಲಿ ಪ್ರೇಮಿಗಳ ದಿನಕ್ಕೆ ನಿಮಗೆ ಬಾಯ್ ಫ್ರೆಂಡ್ ಬೇಕಾ, ಹಾಗಾದರೆ ಜಸ್ಟ್ ಸ್ಕ್ಯಾನ್ ಮಾಡಿ ಪೇ ಮಾಡಿ ಅಂತಂದ್ಬಿಟ್ಟು ಈ ರೀತಿ ಪೋಸ್ಟ್ನ ಹಚ್ಚಿಬಿಟ್ಟು ಇಲ್ಲಿ ಎಲ್ಲರನ್ನೂ ಕೂಡ ಯಾಮಾರಿಸ್ತಿದ್ದಾರೆ. ಒಂದು ವೇಳೆ ಯಾಮಾರ್ಬಿಟ್ಟು ಏನಾದರೂ ಸ್ಕ್ಯಾನ್ ಮಾಡಿಬಿಟ್ರೆ ನಿಜವಾಗ್ಲೂ ಕೂಡ ನಿಮ್ಮ ಮೊಬೈಲಲ್ಲಿ ಏನೊಂದು ಡಾಟಾ ಇರುತ್ತೋ ಆ ಡಾಟಾ ಎಲ್ಲ ಪೂರ್ತಿ ಅವ್ರ ಕೈ ಸೇರುತ್ತೆ. ಆವಾಗ ಇವಾಗ ಹೇಳ್ತಾರಲ್ಲ ಪಂಗ್ನಾಮ ಅಂದ್ಬಿಟ್ಟು, ಆ ಪಂಗ್ನಾಮ ಈಗ ಡೈರೆಕ್ಟಾಗಿ ಹಣೆ ಮೇಲೆ ಬೀಳುತ್ತೆ. ಈ ರೀತಿಯಾದ ಪೋಸ್ಟ್ಗಳು ವೈರಲ್ ಆಗ್ತಿದ್ದಂಗೆ ಇಲ್ಲಿ ಸಾರ್ವಜನಿಕರು ಇದ್ರ ಮೇಲೆ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಎಕ್ಸ್ ಖಾತೆಯಲ್ಲಿ ಪೊಲೀಸರಿಗೆ ಟ್ಯಾಗ್ ಕೂಡ ಮಾಡಿದ್ದಾರೆ. ಇಂಥವ್ರ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕು ಅಂತಂದ್ಬಿಟ್ಟು ಕೂಡ ಇಲ್ಲಿ ಹೇಳಿದ್ದಾರೆ ಸಾರ್ವಜನಿಕರು. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಆಲ್ಮೋಸ್ಟ್ ದಿನ ದಿನ ಸ್ಕ್ಯಾಮ್ಗಳು ಈ ರೀತಿ ಹೆಚ್ಚಾಗ್ತಾನೆ ಇದೆ. ಬಟ್ ಆದರೆ ಈ ರೀತಿ ಪೋಸ್ಟ್ಗಳನ್ನ ಹಚ್ಚಬೇಕು ಅಂತಂದ್ರೆ ನಿಜವಾಗ್ಲೂ ಕೂಡ ಧೈರ್ಯ ಬೇಕು. ಏನಕ್ಕೆ ಅಂತಂದ್ರೆ ಈ ರೀತಿ ಪೋಸ್ಟ್ಗಳು ವೈರಲ್ ಆಗುತ್ತೆ ಅಂತಂದ್ಬಿಟ್ಟು ಗೊತ್ತಿರುತ್ತೆ. ಇದೊಂದು ಬೇಕಂತಂದ್ಬಿಟ್ಟು ಬಂಡವಾಳನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಈಗ ದುಡಿಯೋಕ್ಕೆ ಯೋಗ್ಯತೆ ಇಲ್ಲ ಅಂತಂದರೆ ಈ ರೀತಿ ಮಾಡಿಬಿಟ್ಟು ಒಂದು ಏನೋ ಯಾವುದೋ ರೀತಿಲಿ ದುಡ್ಡು ಮಾಡ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.